ತರಕಾರಿ ಮತ್ತು ಮೊಟ್ಟೆ ಸರಬರಾಜನ್ನು ಸ್ವಸಹಾಯ ಗುಂಪುಗಳ.
ಸರ್ಕಾರಿ ಶಾಲೆಗಳಲ್ಲಿ ತರಕಾರಿ ಹಣ್ಣುಗಳ ಸರಬರಾಜು ಸ್ವಸಹಾಯ ಗುಂಪುಗಳಿಗೆ ನೀಡುವುದನ್ನು ಕೈಬಿಡುವಂತೆ ರಾಜ್ಯ ಅಕ್ಷರ ದಾಸೋಹ ಬಿಸಿಯೂಟ ನೌಕರರ ಸಂಘ ಜಿಲ್ಲಾ ಸಮಿತಿ ಒತ್ತಾಯಿಸಿದೆ. ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ, ಈಗಾಗಲೇ ಮಧ್ಯಾಹ್ನದ ಬಿಸಿಯೂಟ ಯೋಜನೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಅಕ್ಷರ ದಾಸೋಹ ನೌಕರರು ಶಾಲಾ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟ ನೀಡುವಲ್ಲಿ ಸಮರ್ಥವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮುಖ್ಯ ಅಡಿಗೆಯವರು ಮಧ್ಯಾಹ್ನದ ಅಡುಗೆಗೆ ಬೇಕಾದ ತರಕಾರಿಯನ್ನು ದಿನ ದಿನವಹಿಸಿ ಹಾಜರಾತಿ ಪ್ರಕಾರ ತಾವೇ ಖರೀದಿಸಿ ಸಮರ್ಪಕವಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಇದರಿಂದ ತರಕಾರಿ ಹಣ್ಣುಗಳ ಸರಬರಾಜನ್ನು ಸ್ವಸಹಾಯ ಗುಂಪುಗಳಿಗೆ ಕೊಡುವ ಅಗತ್ಯವಿಲ್ಲ. ಅಕ್ಷರ ದಾಸೋಹ ನೌಕರರು ಮೊದಲಿನಿಂದಲೂ ತಮ್ಮ ಹಣದಿಂದಲೇ ತರಕಾರಿ ಮತ್ತು ಹಣ್ಣುಗಳನ್ನು ಖರೀದಿಸಿ ನಂತರ ಎಸ್ಡಿಎಂಸಿ ಖಾತೆಯಿಂದ ಹಣ ಪಡೆಯುತ್ತಾರೆ. ಈ ಕಾರ್ಯವು ಜಿಲ್ಲೆಯ ಎಲ್ಲ ಶಾಲೆಗಳಲ್ಲಿ ಮೊದಲಿನಿಂದಲೂ ನಡೆಯುತ್ತಾ ಬಂದಿದೆ. ಆದರೆ ಬಿಸಿಯೂಟ ನೌಕರರ ಸಾಮರ್ಥ್ಯ ಮತ್ತು ಅವರ ಕಾಳಜಿಯನ್ನು ಪರಿಗಣಿಸದೆ ಜಿಲ್ಲಾ ಪಂಚಾಯಿತಿ ತರಕಾರಿ ಹಣ್ಣುಗಳ ಸರಬರಾಜನ್ನು ಸ್ವಸಹಾಯ ಗುಂಪುಗಳಿಗೆ ಕೊಡುವ ಮೂಲಕ ಬಿಸಿಯೂಟ ನೌಕರರಿಗೆ ಅನ್ಯಾಯವೆಸಗುತ್ತಿದೆ. ಈಗಾಗಲೇ ಸರ್ಕಾರವು ಎಸ್ಡಿಎಂಸಿ ಖಾತೆಯಿಂದ ಬಿಸಿಯೂಟ ನೌಕರರನ್ನು ಕೈಬಿಡುವ ಮೂಲಕ ನೌಕರರ ವಿರೋಧ ನೀತಿಯನ್ನು ಅನುಸರಿಸುತ್ತಿದೆ. ಈ ಹಿನ್ನೆಲೆಯಲ್ಲಿ ಬಿಸಿಯೂಟ ಯೋಜನೆಯ ಯಾವುದೇ ಮಾಹಿತಿ ಇಲ್ಲದೆ ಸ್ವಸಹಾಯ ಗುಂಪುಗಳಿಗೆ ಸರಬರಾಜು ಪರವಾನಗಿ ನೀಡುವ ಜಿಲ್ಲಾ ಪಂಚಾಯಿತಿ ತೀರ್ಮಾನ ಅವೈಜ್ಞಾನಿಕವಾಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ತರಕಾರಿ ಹಣ್ಣುಗಳ ಸರಬರಾಜು ಮಾಡುವುದನ್ನು ಸ್ವಸಹಾಯ ಗುಂಪುಗಳಿಗೆ ನೀಡುವುದನ್ನು ಕೈಬಿಡಬೇಕೆಂದು ಮನವಿಯಲ್ಲಿ ಒತ್ತಾಯಿಸಲಾಗಿದೆ.
ಈಗ ಈ ಸತಿ ಈಗ ಸ್ವಸಹಾಯ ಗುಂಪಿಗೆ ಕೊಡ್ತೈತ ಕೊಡ್ತಾರ, ನಮ್ಗೆ ಅದು ಬೇಕಾಗಿಲ್ಲ. ನಾವೆಲ್ಲ ಮಹಿಳೆಯರು ನಾವೇ ಮಾಡ್ಕೊತೀವಿ ಎಲ್ಲ ಇದನ್ನ. ಅವರಿಗೆ ನಾವು ಮಹಿಳೆಯರು ಅದೀವಿ, ಆದ್ರೂ ಅವ್ರಿಗೆ ಯಾಕೆ ಕೊಡ್ತಾರ? ಎರಡ್ ಸಾವಿರದ ಇಪ್ಪತ್ತ್ ಮೂರಾಗ ಕೊಟ್ಟಿದ್ರು ನಮ್ಗ. ಅವ್ರು ಸರಿಯಾಗಿ ತರಕಾರಿ ತಂದ್ ಹಾಕಲ್ಲ, ಎರಡು ದಿವ್ಸಕ್ಕೆ ಒಂದ್ಸತಿ ತಂದ್ ಹಾಕ್ತಾರ. ಅದ್ರ ಸಂಬಂಧ ನಾವೇ ಮಾಡ್ಕೊಂತೀವಿ ಅಂತೇಳಿ ಹಣ್ಣು, ತರಕಾರಿ, ಮೊಟ್ಟೆ ಎಲ್ಲ ಅವರೇ ತಂದ್ ಹಾಕ್ತಾರ. ಆಮೇಲೆ ಚೆಕ್ನು ಅವ್ರ ಹೆಸರ್ಲೇ ಬರ್ದ್ ಕೊಡು ಅಂತಾರ. ನಾವ್ ಬರ್ದ್ ಕೊಡಾಕ ಒಲ್ಲೆ ಅಂತೀವಿ. ನಾವು ನಾವೇ ಮಾಡ್ತೀವಿ, ನಾವೇ ತಂದ್ ಹಾಕ್ತಿವಿ. ಇವು ಮೇನ್ ರೋಡ್ ಇದ್ದಿಗೆ ನಾವ್ ಕೊಡ್ತೀವಿ. ಊರು ಮೇನ್ ರೋಡ್ ಇರ್ತ ನೋಡು, ನಾವ್ ಅಲ್ಲೇ ಕೊಡ್ತೀವಿ ಅಂತಾರ. ಒಳಗ್ ಊರ್ ಅದ ನೋಡ್ರಿ, ಸ್ವಲ್ಪ ದೂರ ಅದಾವ, ಅವ್ರಿಗೆ ಸರಿಯಾಗಿ ತರಕಾರಿ ಸಿಗಲ್ಲ, ಹಣ್ಣು ಸಿಗಲ್ಲ, ಮೊಟ್ಟೆ ಸಿಗಲ್ಲ, ಅವ್ರಿಗೆ ಕೊಡ್ರಲ್ಲ, ಯಾಕ ನಾವೇ ಯಾಕ ಟಾರ್ಗೆಟ್ ಹಾಕಿವಿ ಮೇನ್ ದಾರಿಗಿದ್ದಾರ ಅಂತ ನಾವ್ ಅಂತೀವಿ. ಏ ಇಲ್ಲ ರೀ, ನಾವ್ ನಿಮ್ಗೆ ಕೊಡ್ತೀವಿ ನಾವು ಅಂತ ಹೇಳಂತಾರ. ಒಂದ್ ತಿಂಗಳ ಕೊಟ್ರ ಸರಿಯಾಗಿ ನಮ್ಗ ಅದು ಏನು ಸರಿ ಅನ್ಸ್ಲಿಲ್ಲ, ಎಲ್ಲ ಬಾಡಿದ್ದು ತರಕಾರಿ ಕೊಟ್ಟಾರ. ಈಗ ಏನ್ ಮಾಡ್ತಾರ ಅಧಿಕಾರಿಗಳು, ಆ ಏ ಎಲ್ಲಾ ತರಕಾರಿ ಕೊಳತಿದ್ದು ಹಾಕ್ತಾರ, ಎಲ್ಲಾ ಅಳಸಿದ್ದು ಹಾಕ್ತಾರ ಅಂತಾರ. ಅದು ಯಾವ ಸಾಲಿದೈತಿ ಅದನ್ನ ಪ್ರೂಫ್ ಮಾಡಂತ ಹೇಳ್ರಿ. ಪ್ರೂಫ್ ಮಾಡಿ ನಮ್ಗ ಹೇಳ್ರಿ, ನಾವ್ ತಿದ್ಕೊಂತೀವಿ. ಆದ್ರ ಯಾವ ಸಾಲ್ಯಾಗುನು ಯಾವ್ದು ಕೊಳತಿದ್ದು ತರಕಾರಿ ಹಾಕಿಲ್ಲ. ಇವ್ರು ಸುಳ್ಳೆ ನಮ್ಮ ಮೇಲೆ ಅಪರಾಧ ಹೊರ್ಸಾಕತ್ತಾರ. ನಾವು ಮಹಿಳೆಯರ್ ಅದೀವಿ, ಅವರು ಮಹಿಳೆಯರ್ ಅದಾರ ಅಂತ ಹೇಳಂತಾರ. ಅವ್ರಿಗೆ ಬೇರೆ ಕೆಲ್ಸ ಕೊಡು ಅಂತ ಹೇಳ್ರಿ. ನಮ್ ಕೆಲ್ಸನೇ ಯಾಕೆ ಟಾರ್ಗೆಟ್ ಇಟ್ಕೊಂಡಾರ ಅವ್ರು?
ಬೇರೆ ಕೆಲಸ ರಗಡದ ಮಾಡಾಕ ಅವರಿಗೆ. ಇದು ನಮ್ಮ ಬಿಸಿ ಊಟದವ್ರ ಮೇಲೆ ಯಾಕೆ ಕಣ್ಣು? ಇವಾಗ ತರಕಾರಿ, ಬಾಳೆಹಣ್ಣು, ಮೊಟ್ಟೆ ನಾವು ಕೊಡ್ತೀವಿ ಅಂತಾರ, ಮುಂದೊಂದ್ ದಿನ ರೇಷನ್ ಎಲ್ಲ ನಾವೇ ಕೊಡ್ತೀವಿ ಅಂತಾರ. ಎಲ್ಲ ಅವ್ರ ಕೈಗೆ ಹೋಯ್ತೆ ಅಂತಂದ್ರ ನಾವ್ ಏನ್ ಕೆಲಸ ಮಾಡ್ಬೇಕಾಗೈತಿ ಅಲ್ಲಿ? ಅದ್ರ ಸಂಬಂಧ ನಾವು ಮುಂದೊಂದ್ ದಿನ ನಾವು ಹೋರಾಟ ಮಾಡ್ತೀವಿ ಇದ್ರ ಸಂಬಂಧ. ಇದು ಶರಣಮ್ಮ ಲಿಂಗಸುತ್ತ.
ತಮ್ಮ ಹೆಸರು ಮಾಡಿ.
ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಗೋಮರ್ಸಿ ಹತ್ತಿರದ ಪಟ್ಟಾಭೂಮಿಯಲ್ಲಿ ಹಾಗೂ ದೇವದುರ್ಗ ತಾಲೂಕಿನ ಕೃಷ್ಣಾ ನದಿ ತೀರದಲ್ಲಿ ಅಕ್ರಮ ಮರಳು ಗಣಿಗಾರಿಕೆ ಮತ್ತು ಸಾಗಣೆ ನಡೆಯುತ್ತಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಗಂಗಣ್ಣ ಆರೋಪ ಮಾಡಿದರು. ಗೋಮರ್ಸಿ ಸಮೀಪದ ಸರ್ವೆ ನಂಬರ್ ನೂರ ನಲವತ್ತೆಂಟು ಬಾರ್ ಒಂದು ಬಾರ್ ಒಂದು, ಗೋಮರ್ಸಿ ಸಮೀಪದ ಸರ್ವೆ ನಂಬರ್ ನೂರ ನಲವತ್ತೆಂಟು ಬಾರ್ ನಾಲ್ಕು ಬಾರ್ ಒಂದು ಹಾಗೂ ನೂರ ನಲವತ್ತೆಂಟು ಬಾರ್ ನಾಲ್ಕು ಬಾರ್ ಐದರ ಪಟ್ಟಾಭೂಮಿಯಲ್ಲಿ ನಿಯಮ ಬಾಹಿರವಾಗಿ ಮರಳು ಸಾಗಣೆ ನಡೆಯುತ್ತಿದ್ದು, ಒಂದು ಲಾರಿಗೆ ರಿಯಾಲ್ಟಿ ಪಾವತಿಸಿ ಹತ್ತಾರು ಲಾರಿಗಳ ಮೂಲಕ ಮರಳು ಸಾಗಿಸಲಾಗುತ್ತಿದೆ. ಇದರಿಂದ ಸರ್ಕಾರಕ್ಕೆ ಭಾರೀ ರಾಜಧನ ನಷ್ಟವಾಗಿದ್ದು, ಸುತ್ತಮುತ್ತಲಿನ ಕೃಷಿ ಜಮೀನುಗಳು ಹಾಗೂ ಸಾರ್ವಜನಿಕ ರಸ್ತೆಗಳು ಹಾನಿಗೊಳಗಾಗಿವೆ ಎಂದು ದೂರಿದರು.
ಮನವಿ ಪತ್ರವನ್ನು ಒಂದು ಅಗತ್ಯ ಕ್ರಮಕ್ಕಾಗಿ ಒಂದು ಮನವಿ ಪತ್ರ ಸಲ್ಲಿಸಿದ್ರು. ಅದೇನಪ್ಪ ಅಂತಂದ್ರ, ಸಿಂಧನೂರು ಮತ್ತು ದೇವದುರ್ಗ ತಾಲೂಕಿನಲ್ಲಿ ಅಕ್ರಮವಾಗಿ ಮರಳು ಮಾಫಿಯಾ ನಡೆಯುತ್ತಿದ್ದು, ನಾವು ಭೂ ವಿಜ್ಞಾನಿ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಪತ್ರ ಸಲ್ಲಿಸಿದ್ರು ಯಾವುದೇ ಕ್ರಮ ತಗೊಂಡಿಲ್ಲ. ಮುಖ್ಯವಾಗಿ ಸಿಂಧನೂರು ಜಿಲ್ಲೆಯ ಗೋಮರ್ಶಿ, ಸಿಂಧನೂರು ತಾಲೂಕಿನ ಗೋಮರ್ಶಿ ಹಳ್ಳದ ಹತ್ತಿರ ಇರುವ ಸರ್ವೆ ನಂಬರ್ ನೂರ ನಲವತ್ತೆಂಟು ಬಾರ್ ಒಂದು, ನೂರ ನಲವತ್ತೆಂಟು ಬಾರ್ ಐದು, ಆರು ಗುಂಟೆ ಹತ್ತು ಗುಂಟೆಯಲ್ಲಿ ಇದು ಪಟ್ಟ ಭೂಮಿ. ಇದು ಮರಳು ಮಾಫಿಯಾ ಬಾರಿಗೆ ಒಂದು ಗಣಿಗಾರಿಕೆ ನೀಡಲು ಆ ಗಣಿಗಾರಿಕೆ ನೀಡಲು ಅನುಮತಿ ಕೊಟ್ಟಾರ. ಆದ್ರೆ ಬಂದ್ರೆ ಅಲ್ಲಿ ಏನ್ ಮಾಡ್ತಾರ ಅಂತಂದ್ರ, ಕೇವಲ ಒಂದು ಹದಿನೈದು ದಿನಕ್ಕೆ ಒಂದ್ಸಲ ಒಂದು ಅದನ್ನ ಏನು ಮಣ್ಣು ತೆಗೆದು ಉಸುರು ತೆಗೆದು ಅಲ್ಲಿ ಹಾಕಿ ಮತ್ತೆ ಅದಕ್ಕೆ ಯಾವುದೇ ರಾಯಲ್ಟಿ ಇರ್ಲಾರ್ದ, ಯಾವುದೇ ಇರ್ಲಾರ್ದ ಅದನ್ನ ಅಕ್ರಮವಾಗಿ ಸಾಗಾಣಿಕೆ ಮಾಡ್ತಾರ. ಅಲ್ಲಿ ಯಾವುದೇ ಒಂದು ಮರಳು ತಪಾಸಣೆ ಕೇಂದ್ರ ಆಗಲಿ ಯಾವುದಾದ್ರೂ ಯಾವುದೂ ಇಲ್ಲ. ಹಾಗೆಯೇ ನಾವು ದಿನಾಂಕ ಹತ್ತನೇ ತಾರೀಕಿಗೆ ಒಂಬತ್ತು ಇಪ್ಪತ್ತೈದರಂದು ಮೊನ್ನೆ ಭೂ ಗಣಿ ಇಲಾಖೆ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟಿದ್ವಿ. ಕೊಟ್ಟಪ್ಪ ಅಂತಂದ್ರೆ ಏನಾದ್ರು ಆಯ್ತು, ನೀವು ಏನಾದ್ರು ಆ ತರ ಒಂದು ಮರಳು ಸಾಗಾಣಿಕೆ ಮಾಡೋದನ್ನ ನಮ್ಗೆ ಫೋನ್ ಮಾಡ್ರಿ ಅಂತ ಹೇಳಿದ್ರು. ನಾವು ಹಲವಾ ಹಲವಾರು ಬಾರಿ ಅವರಿಗೆ ಕಾಲ್ ಮಾಡಿದ್ರು, ಫೋನ್ ಮಾಡಿದ್ರು, ಫೋನ್ ಎತ್ತಾ ಇಲ್ಲ. ಕೇಳಿದ್ರೆ ಯಾವುದೇ ಇರಲಿ, ಏನಾದ್ರು ಇಲ್ಲ ಮೀಟಿಂಗ್ ಆಗಿದ್ರೆ ಆಮೇಲೆ ಮಾಡ್ಕೊಂತ ಫೋನ್ ಎತ್ತಿದ ತಕ್ಷಣ ಹೇಳಿ ಕಟ್ ಮಾಡಿಬಿಡ್ತಾರೆ. ಇಲ್ಲ ಅಂದ್ರೆ ರೆಕಾರ್ಡ್ ಮಾಡಿ ಹಾಕ್ರಿ ಅಂತಂದು ಹೇಳ್ತಾರೆ. ಯಾವುದೇ ಒಂದು ಕ್ರಮ ತಗೊಳಕ್ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಹೋರಾಟ ಒಂದು ಎರಡು ಮೂರು ಸಲ ಅವ್ರಿಗೆ ಮೌಖಿಕವಾಗಿ ಫೋನ್ ಮಾಡಿದ್ರು, ಫೋನ್ ಎತ್ತಲ್ಲ, ಯಾವುದಿಲ್ಲ. ಹೀಗಾಗಿ ಅವ- ಅವರ ವಿರುದ್ಧ ಒಂದು ಕ್ರಮ ಕೈಗೊಳ್ಳಲು ಒಂದು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರ. ಹಾಗೆ ನಮ್ಮ ದೇವದುರ್ಗ ತಾಲೂಕಿನ ಜಾಲಹಳ್ಳಿ ಸಮೀಪ ಅಂದ್ರ ಆ ಕಡೆ ಸುರಪುರ, ಸುರಪುರ ಅಂದ್ರೆ ಯಾದಗಿರಿ ಜಿಲ್ಲಾ, ಈ ಕಡೆ ನಮ್ಮ ರಾಯಚೂರು ಜಿಲ್ಲಾ. ಅದು ಏನ್ ಮಾಡ್ತಾರ ಅಂತಂದ್ರೆ ಆ ಕಡೆ ಇರುವಂತ ಏನು ಮರಳು ಮಾಫಿಯಾದಾರ ಇದಾರಲ್ಲ, ಈ ಕಡೆ ಲಿಂಗದಹಳ್ಳಿ ಹತ್ತಿರ ಮಧುಗೂಟ ಮತ್ತು ಬಾಗೂರು ಏರುಂಡಿ ಹಳ್ಳಿ ವ್ಯಾಪ್ತಿಯಲ್ಲಿ ನಮ್ಮ ಕೃಷ್ಣಾ ನದಿ ತೀರದಲ್ಲಿ ಆ ಕಡೆಯಿಂದ ಈ ಕಡೆ ಬಂದು ಮರಳು ಗಣಿಗಾರಿಕೆ ಮಾಡ್ತಾರೆ. ನಾವು ಒಂದೆರಡು ಬಾರಿ ಅವರಿಗೆ ಹೋಗಿ ನಾವು ಜಿಲ್ಲಾಧಿಕಾರಿಗಳಿಗೆ ತಿಳಿಸಿವಿ, ಭೂಗಣಿ ಅಧಿಕಾರಿಗಳಿಗೆ ತಿಳಿಸಿವಿ. ತಿಳಿಸಿದ ಸಮಿತಿಗೆ ಅವ್ರು ಅಕ್ರಮ ಹಂಗೆ ಮಾಡ್ಕೊತಾರೆ. ಇವ್ರು ಯಾರು ಇವ್ರು ಕ್ರಮನೇ ತಗೊಳಕ್ ಗೊತ್ತಿಲ್ಲ. ಸುರಪುರ ಇದು ಯಾದಗಿರಿ ಜಿಲ್ಲೆ ಸುರಪುರ ಮತ್ತು ಶಳಗಿ, ಮುಚ್ಚಳಹಳ್ಳಿ, ದೇವಕೆರೆ ಹಾಗೂ ಇನ್ನಿತರ ಮುಂತಾದ ಹಳ್ಳಿಗಳಿಂದ ಅಕ್ರಮವಾಗಿ ಹಗಲು ರಾತ್ರಿ ಅನ್ನಲಾರ್ದೆ ಮರಳು ಸಾಗಾಣಿಕೆ ಮಾಡಕುಂತಾರ. ಈ ಒಂದು ಮರಳು ಸಾಗಾಣಿಕೆ ನಾವು ಹಲವಾರು ಬಾರಿ ಒಂದು ತಹಸೀಲ್ದಾರ್ಗೆ ಎಲ್ಲರಿಗೆ ತಿಳಿಸಿದ್ರು. ತಹಸೀಲ್ದಾರ್ ಬಂದು ಹೋಗ್ಯಾರ, ಸಿ ಪಿ I ಸಾಹೇಬ್ರು ಬಂದು ಹೋಗ್ಯಾರ.
ಯಾರು ಮಾಡ್ತಾರ?
ಇನ್ನಿತರ ಎಲ್ಲಿ ಸರ್?
ಅಕ್ರಮಗಳಿಗೆ ಯಾರು ಮಾಡ್ತಾರೆ?
ಆ ಕಡೆ ಬರ್ತಾರೆ ಸರ್, ಆ ಕಡೆ ಅದೇ ಅಕ್ರಮವಾಗಿ ಉಸುಕು ಸಾಗಾಣಿಕೆ ಮಾಡ್ತಾರಲ್ಲ ಸರ್.
ಯಾರು? ಯಾರು ಗಗನ ಮಾಡ್ತಾರೆ?
ಒಂದು ನಿಮಿಷ ನಮ್ಮ ಮಾಡ್ಕೊಂಡಿದ್ದಾರೆ ಸರ್.
ಮಾಡ್ತಾರೆ.
ಅವರು ಟೆಂಡರ್ ಮಾಡಬೇಕಾದ್ರೆ ಅದಕ್ಕೆ ನಿಯಮಗಳು ಇರ್ತಾವೆ ಸರ್. ನಿಯಮಗಳೆಲ್ಲ ಇಲ್ಲ ಸರ್, ಉಲ್ಲಂಘನೆ ಮಾಡಿದ್ದಾರೆ. ಒಳೆಯಲ್ಲೇ ರೋಡ್ ಮಾಡ್ಕೊಂಡಿದ್ದಾರೆ ಸರ್. ರೋಡ್ ಮಾಡ್ಕೊಂಡು ಒಂದು ಏಳು ಎಂಟು ಇಟಾಚಿಗಳು ಇಳಿಸ್ತಾರೆ ಸರ್. ಒಳಗೆ ಇಳಿಸ್ಕೊಂಡು ನಮ್ಮ ಯಾದಗಿರಿ ಡಿಸ್ಟಿಕ್ ಮುಗಿದ್ರೆ ಅಂತ ಪಾಡಿ ತಾವು ಏನಾರು ಮಾಡ್ತಾರೆ ಸರ್ ಯಾದಗಿರಿ ಡಿಸ್ಟಿಕ್ ಅಲ್ಲಿ. ಮತ್ತೆ ನಮ್ಮ ರಾಯಚೂರು ಡಿಸ್ಟಿಕ್ ಅಲ್ಲಿ ಬಂದು ದೇವದುರ್ಗ ತಾಲೂಕು ಮತ್ತೆ ಸ್ಪೆಷಲ್ ಹೇಳಿದ್ವಿ ಸರ್, ಒಂದು ನೂರು ಮೀಟರ್ ಸರ್ ನಮ್ಮ ಕಡೆ ಬರಕ್ ಹೋಗ್ಬೇಡ್ರಿ, ನಿಮ್ಮ ಡಿಸ್ಟಿಕ್ ಅಲ್ಲಿ ಏನಾರು ಮಾಡ್ತಾರೆ ಅಂತ ಹೇಳಿ. ನಮ್ಮ ತಾಲೂಕು ನಾಗಮ್ಮ ಕಟ್ಟಿಮನಿ ಅಂತ ತಹಸೀಲ್ದಾರ್ ಇದ್ದಾರೆ ಸರ್. ಅವ್ರು ಕೂಡ ಬಂದು ವೀಕ್ಷಣೆ ಮಾಡಿದ್ರು ಸರ್. ಇಲ್ಲ ನಮ್ಮ ಕಡೆಗೆ ಐತಿದ್ದು, ನೀವೆಲ್ಲ ಹೊಡೆಯಕ್ ಹೋಗ್ಬೇಡ್ರಿ ಅಂತ ಹೇಳಿದ್ರು. ಆದ್ರೆ ಅವತ್ತು ಒಂದಿನ ಎರಡು ದಿನ ಸುಮ್ಮನೆ ಸರ್, ಮತ್ತೆ ಯಥಾಸ್ಥಿತಿ ಅಷ್ಟೇ ಮಾಡ್ತಾರೆ ಸರ್. ಆಮೇಲೆ ಸಿ ಪಿ I Gundu Rao ಅಂತ ಹೇಳಿ ದೇವದುರ್ಗ ಸಿ ಪಿ I ಬಂದರು ಸರ್. ಅವ್ರು ಏನು ಮಾಡ್ತಾರೆ, ನಂದಿನಿ ಮೇಡಮ್ ಅಂತ ಹೇಳಿ.
ಮಹಿಳೆಯರನ್ನು ದೌರ್ಜನ್ಯದ ದೇವದಾಸಿ ಪದ್ಧತಿಯಲ್ಲಿ ಮಾಡುವ ಅಸಮರ್ಪಕ ಸರ್ವೆ ಸರಿಪಡಿಸಲು ಒತ್ತಾಯಿಸಿ ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ವಿಮೋಚನಾ ಸಂಘ ಹಾಗೂ ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ಮಕ್ಕಳ ಹೋರಾಟ ಸಮಿತಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ರಾಯಚೂರು ಅವರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿ ಹತ್ತೊಂಬತ್ತು ನೂರ ಎಂಬತ್ತೆರಡರ ಪೂರ್ವದಲ್ಲಿ ಹುಟ್ಟಿದ ದೇವದಾಸಿ ಮಹಿಳೆಯರನ್ನು ಮಾತ್ರವೇ ಹೊಸ ಗಣತಿಯಲ್ಲಿ ಪರಿಗಣಿಸಿ, ನಂತರ ಹುಟ್ಟಿದವರನ್ನು ಮತ್ತು ಕೇವಲ ದಾಖಲಾತಿ ಒದಗಿಸಲು ಆಗದವರನ್ನು ಗಣತಿಗೆ ಸೇರ್ಪಡೆ ಮಾಡದೆ ಅಧಿಕಾರಿಗಳು ನಿರಾಕರಿಸುತ್ತಿರುವುದನ್ನು ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ವಿಮೋಚನಾ ಸಂಘ ಬಲವಾಗಿ ಖಂಡಿಸುತ್ತದೆ. ಇದರಿಂದಾಗಿ ಹತ್ತಾರು ಸಾವಿರ ಕುಟುಂಬಗಳು ಗಣತಿ ಆಚೆ ಉಳಿದು ದೌರ್ಜನ್ಯದ ದೇವದಾಸಿ ಪದ್ಧತಿ ವರ್ಜನ್ಯದಲ್ಲಿಯೇ ಬದುಕುವಂತಾಗುತ್ತಿದೆ. ಮುಖ್ಯಮಂತ್ರಿಗಳು ಮಧ್ಯಪ್ರವೇಶಿಸಿ ಈ ಲೋಪವನ್ನು ಸರಿಪಡಿಸಿ ಜಿಲ್ಲಾ ದೇವದಾಸಿ ಮಹಿಳೆಯರು ಅವರ ಕುಟುಂಬದ ಮೂರು ತಲೆಮಾರಿನ ಸದಸ್ಯರಲ್ಲಿ ಒಬ್ಬರು ಸರ್ವೆ ಗಣತಿ ಆಚೆ ಉಳಿದಂತೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಮನವಿಯಲ್ಲಿ ಒತ್ತಾಯಿಸಲಾಯಿತು. ಈ ಕುರಿತು ಹಲವು ಬಾರಿ ಸರ್ಕಾರದ ಗಮನಕ್ಕೆ ತಂದರೂ ಅದು ಕಣ್ಣಿದ್ದು ಕುರುಡರಂತೆ, ಕಿವಿಯಿದ್ದು ಕಿವುಡರಂತೆ, ಬಾಯಿದ್ದು ಮೂರ್ಖರಂತೆ ಮೂರ್ಖರಂತಿರಿಸುವುದು ಅಮಾನವೀಯವಾಗಿದೆ.
ಆಮ.
ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ದೇವದ ಇದು ದೇವದಾಸಿ ಮಹಿಳೆಯರು ಇರ್ತಕ್ಕಂಥ ಜಿಲ್ಲೆಗಳಲ್ಲಿ ಎಲ್ಲಾ ಕಡೆ ಕೂಡ ಇವತ್ತಿಂದ ನಾವು ಅನಿರ್ದಿಷ್ಟ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಮೊನ್ನೆ ತಾನೇ ನಮಗೆ ನವೆಂಬರ್ ಡಿಸೆಂಬರ್ನಲ್ಲಿ ಸರ್ಕಾರ ಮಾ ಕುಟುಂಬ ಸರ್ವೆ ಮಾಡ್ಲಿಕ್ಕೆ ಇವತ್ತು ಮಾಡಿದ್ರು. ಆ ಕುಟುಂಬ ಸರ್ವೆ ಕೂಡ ಸರಿಯಾಗಿ ಆಗಿಲ್ಲ. ಬಹಳ ಜನ ಕೂಡ ಸರ್ವೆ ಬಿಟ್ಟು ಇನ್ನ ಹೊರಗಡಿದ್ದಾರ. ಅದ್ರ ಜೊತೆಯಲ್ಲಿ ಮತ್ತೆ ವಯೋಮಿತಿ ಇಟ್ಟಿದ್ದಾರೆ, ವಯಸ್ಸಿನ ಮಿತಿ ಇಟ್ಟಿದಾರ. ಆ ವಯಸ್ಸಿನ ಮಿತಿ ತೆಗಿಬೇಕನ್ನೋದು ಒಂದು ನಮ್ಮ ಉದ್ದೇಶ ಇದೆ ಹೋರಾಟ ಮಾಡೋದು. ಆ ಮತ್ತೆ ಅದ್ರ ಜೊತೆಯಲ್ಲಿ ಕೂಡ ದೇವದಾಸಿ ಮಹಿಳೆಯರಿಗೆ ಬರೀ ಎರಡು ಸಾವಿರ ರೂಪಾಯಿ ಮಾಸಸನ ಕೊಡ್ತಾ ಇದ್ದಾರೆ. ಈಗ ಗೃಹಲಕ್ಷ್ಮಿ ಇದ್ದವ್ರಿಗೂ ಕೊಡ್ತಾರ, ಉದ್ಯೋಗ ಮಾಡ್ತಕ್ಕಂಥ ಮಹಿಳೆಯರಿಗೂ ಕೊಡ್ತಾರ. ಆಮೇಲೆ ಇವ್ರಿಗೆ ನಿರ್ಗತಿಕರು ಇವ್ರಿಗೆ ಏನೂ ಇಲ್ಲ, ಆದ್ರೂ ಕೂಡ ಇವ್ರಿಗೂ ಕೂಡ ಎರಡು ಸಾವಿರ ರೂಪಾಯಿ ಕೊಡ್ತಾರೆ. ಅದು ಪ್ರತಿ ತಿಂಗಳು ಬರ್ತಾ ಇಲ್ಲ, ಪ್ರತಿ ತಿಂಗಳು ಬರ್ಬೇಕು. ಮತ್ತೆ ಈಗ ಇದು ಮಾಸಸನ ಕೂಡ ಒಂದು ಹತ್ತು ಸಾವಿರ ರೂಪಾಯಿಗೆ ಹೆಚ್ಚಿಸಬೇಕು ನಾಳೆ ಬಜೆಟ್ ನಲ್ಲಿ, ಫೆಬ್ರವರಿ ಬಜೆಟ್ ನಲ್ಲಿ ಅಂತ ಒಂದು ಹೋರಾಟ ಇಟ್ಕೊಂಡು ಮಾಡ್ತಾ ಇದ್ವಿ. ಮತ್ತೆ ಆಮೇಲೆ ಇವ್ರ ಮಕ್ಕಳು ಬಹಳ ವಿದ್ಯಾ ವಿದ್ಯಾಭ್ಯಾಸದಲ್ಲಿ ಕೂಡ ಮುಂದುವರೆದಿದ್ದಾರೆ. ಅವ್ರು B A degree M S C ಇವೆಲ್ಲ ಮಾಡ್ಯಾರ ಅವ್ರು. ಆದ್ರೂ ಕೂಡ ಕೆಲಸ ಇರ್ಲಾರ್ದಂಗ ಬರೇ ನಿರುದ್ಯೋಗಸ್ಥರಾಗಿ ಕುಳಿತಿದ್ದಾರೆ. ಯಾವುದೇ ಆಗ್ಲಿ ಉದ್ಯೋಗದಲ್ಲಿ ಮೊದಲ ಆದ್ಯತೆ ಇವ್ರಿಗೆ ಕೊಡ್ಬೇಕನ್ನೋದೊಂದಿಷ್ಟು ಆದೇಶನ ಮಾಡ್ಬೇಕು ಸರ್ಕಾರ ಅಂತ. ಯಾಕಂದ್ರೆ ದೇವದಾಸ್ ಮಹಿಳೆಯರಿಗೆ ಎಲ್ಲಿ ಕೆಲಸಗಳು ಕೊಡಲ್ಲ. ಯಾಕಂದ್ರೆ ಈಗಿನ ಕಾಲದಾಗ ಇದ್ದವ್ರಿಗೆ ಇದ್ದವ್ರಿಗೆ ಮಾತ್ರ, ರಾಜಕಾರಣಿಗಳಿಂದ ತಿರುಗವ್ರಿಗೆ ಮಾತ್ರ, ಲಂಚ ಕೊಟ್ಟವ್ರಿಗೆ ಮಾತ್ರ ಉದ್ಯೋಗ ಕೊಡ್ತಾರ. ಇವ್ರಿಗೆ ಅಲ್ಲಿ ಕೊಡೋ ಅಷ್ಟು ಕೆಪಾಸಿಟಿ ಇಲ್ಲ. ಅದಕ್ಕಾಗಿ ದೇವದಾಸಿ ಮಹಿಳೆಯರಿಗೆ ಮೊದಲು ಉದ್ಯೋಗ ಅವಕಾಶ ಕೊಡ್ಬೇಕಂತ ನಾವ್ ಇವತ್ತು ಡಿಮ್ಯಾಂಡ್ ಇಟ್ಟಿವಿ. ಅದೇ ರೀತಿಯಲ್ಲಿ ದೇವದಾಸಿ ಮಹಿಳೆಯರು ಕೂಡ ಮನೆಗಳು ಕೊಡಬೇಕು. ಮತ್ತೆ ಕೊಟ್ಟಂತ ಮನೆಗಳು ಕೂಡ ಪೂರ್ಣಗೊಂಡಿಲ್ಲ ರಾಯಚೂರಲ್ಲಿ, ಆ ಮನೆಗಳು ಕೂಡ ಬೇಗ ಪೂರ್ಣಗೊಳಿಸಬೇಕು. ಮತ್ತೆ ಬೇರೆ ಬೇರೆ ತಾಲೂಕುಗಳಲ್ಲಿ ಕೂಡ ಅವ್ರಿಗೂ ಕೂಡ ಮನೆ ನಿವೇಶನ ಕೊಟ್ಟು ಮನೆ ಕಟ್ಟಿಸ್ಕೊಡ್ಬೇಕು ಅನ್ನೋದೊಂದು ಡಿಮ್ಯಾಂಡ್ ಇಟ್ಟಿವಿ. ಆಮೇಲೆ ಉದ್ಯೋಗ ಖಾತ್ರಿಯಲ್ಲಿ ಕೂಡ ಅವ್ರಿಗೆ ಕೆಲಸವನ್ನು ಕೊಡ್ಬೇಕಂತ ಒಂದು ಡಿಮ್ಯಾಂಡ್ ಇಟ್ಟಿವಿ. ಮತ್ತೆ ಇನ್ನೊಂದು ವಿದ್ಯುತ್ ಮಸೂದೆ ವಾಪಸ್ ಪಡೆಯಬೇಕನ್ನೋದೊಂದು. ಮತ್ತೆ ಮಾಜಿ ದೇವದಾಸಿ ಮಹಿಳೆಯರಿಗೆ ಐದು ಎಕರೆ ಜಮೀನ್ ಕೇಳ್ತಾ ಇದ್ದೀವಿ. ಆ ಜಮೀನ್ ಕೊಡೋರು ಕೂಡ ಮುಂದಕ್ಕೆ ಬಂದಿದ್ದಾರೆ ಈ ವರ್ಷ. ಅವರು ಕೂಡ ಐದು ಎಕರೆ ಜಮೀನ್ ಕೊಡಿಸ್ಲಿಕ್ಕೆ ಸರ್ಕಾರನೇ ಅದನ್ನ ಮುಂದೆ ಹೊರ್ಕೊಂಡು ಅವ್ರಿಗೆ ಜಮೀನ್ ಕೊಡಿಸೋ ವ್ಯವಸ್ಥೆ ಮಾಡ್ಬೇಕು. ಯಾಕಂದ್ರೆ ಇವ್ರಿಗೆ ಹೋಗಿ ಜಮೀನು ಕೊಂಡ್ಕೊಳ್ಳೋಷ್ಟು, ಜಮೀನ್ ಅವ್ರ ಹತ್ರ ಮಾತಾಡೋಷ್ಟು ಕೆಪಾಸಿಟಿ ಇಲ್ಲ. ಅದಕ್ಕೆ ಅವ್ರು ಕೊಡಕ್ ಬಂದವ್ರನ್ನ ನಾವು ಡಿ ಸಿ ಅಥವಾ ನಮ್ಮ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ನಾವು ಮಾತುಕತೆ ಆದ್ಮೇಲೆ ಅವರು ಕೂಡ ಐದು ಎಕರೆ ಜಮೀನ್ ಕೊಡಿಸೋ ವ್ಯವಸ್ಥೆ ಕೂಡ ಅವ್ರು ಮಾಡ್ಕೊಡ್ಬೇಕಂತ ಇವತ್ತು ನಾವು ಡಿಮ್ಯಾಂಡ್ ಇಟ್ಟಿವಿ. ಮತ್ತೆ ಇನ್ನೊಂದು ಮರಣ ಹೊಂದಿರತಕ್ಕಂತ ದೇವದಾಸಿ ಮಹಿಳೆಯರಿಗೆ ಸರ್ವೆ ಸರಿಯಾಗಿ ಆಗಿಲ್ಲ, ಅವ್ರದ್ದು ಕೂಡ ವಂಶಾವಳಿ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ಇಪ್ಪತ್ತ್ ಮೂವತ್ತು ವರ್ಷದ ಹಿಂದೆ ತೀರ್ಕೊಂಡವ್ರು, ಆಧಾರ್ ಕಾರ್ಡ್ ಇಲ್ಲ ಅವ್ರದ್ದು, ಯಾವ್ದು ಡಾಕ್ಯುಮೆಂಟ್ಸ್ ಇಲ್ಲ, I D card ಒಂದು ಬಿಟ್ರೆ I D card ಮೇಲೆ ತಹಸೀಲ್ದಾರ್ ಅವರು ಅದಕ್ಕೂ ಕೂಡ ಅನ್ವಯಿಸಿ ಅವ್ರಿಗೆ ವಂಶಾವಳಿ ಕೊಡಬೇಕು. ಮತ್ತೆ ಅವರು ಕೂಡ ಸರ್ವೆಯಲ್ಲಿ ಸೇರಿಸ್ಬೇಕು. ಅವ್ರ ಮಕ್ಕಳಿಗೆ ಕೂಡ ಅನುದಾನ ಕೊಡ್ಬೇಕು, ಏನಾದ್ರು ಸವಲತ್ತು ಕೊಡ್ಬೇಕು ಸೌಲಭ್ಯ. ಆಮೇಲೆ ಅದು ಕೂಡ ದೇವದಾಸಿ ಮರಣ ಹೊಂದಿದಂತವ್ರು ಕೂಡ ದೇವದಾಸಿ ಪ್ರಮಾಣ ಪತ್ರ ಅವ್ರಿಗೂ ಕೊಡ್ಬೇಕು. ಯಾಕಂದ್ರೆ ಅವ್ರ ಮಕ್ಕಳಿಗೂ ಕೂಡ ಮುಂದೆ ಅವಕಾಶ ಸಿಗ್ಬೇಕಂದ್ರೆ ದೇವದಾಸಿ ಮಕ್ಕಳಿಗೆ ಪ್ರಮಾಣ ಪತ್ರ ಕಂಪಲ್ಸರಿ ಬೇಕು, ಪ್ರಮಾಣ ಪತ್ರ ಅದು ಕೂಡ ಕೊಡ್ಬೇಕಂತ ನಾವ್ ಇವತ್ತು ಕೇಳ್ತಾ ಇದ್ವಿ. ಮತ್ತೆ ಹೊಸ ದೇವದಾಸಿ ಮಹಿಳೆಯರು ಕೂಡ ಆದಷ್ಟು ಬೇಗ ಅವ್ರಿಗೆ ದೇವದಾಸಿ ಪ್ರಮಾಣ ಪತ್ರ ಕೊಟ್ಟು ಅವ್ರಿಗೂ ಕೂಡ ಸೇವಾ ಸವಲತ್ತುಗಳು ಕೊಡಬೇಕು, ಅವ್ರಿಗೆ ಪೆನ್ಷನ್ ಕೂಡ ಮಂಜೂರು ಮಾಡ್ಕೊಡ್ಬೇಕಂತ ಆದಷ್ಟು ಬೇಗ ಮಾಡ್ಕೊಡ್ಬೇಕಂತ ನಾವು ನಾಳೆ ಬರ್ತಕ್ಕಂಥ ಬಜೆಟ್ ನಲ್ಲಿ ಇದು ಘೋಷಣೆ ಮಾಡ್ಬೇಕಂತ ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ವಿ.
ತಮ್ಮ ಹೆಸರು?
ನನ್ನ ಹೆಸರು ಎಚ್ ಪದ್ಮ ಅಂತಂದು, ದೇವದಾಸಿ ಮಹಿಳಾ ವಿಮೋಚನಾ ಸಂಘದ ಜಿಲ್ಲಾಧ್ಯಕ್ಷರು.
ಜಿಲ್ಲಾ ಆಡಳಿತ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದೊಂದಿಗೆ ಜನವರಿ ಇಪ್ಪತ್ತೊಂದರಂದು ನಗರದ ರಂಗಮಂದಿರದಲ್ಲಿ ನಿಜ ಶರಣ ಅಂಬಿಗರ ಚೌಡಯ್ಯ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಗುವುದು ಎಂದು ಗಂಗಮಸ್ತ ಸಮಾಜದ ಹಿರಿಯ ಮುಖಂಡರಾದ ಕೆ ಶಾಂತಪ್ಪ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಮಾಜದ ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಅತಿ ವಿಜೃಂಭಣೆಯಿಂದ ಜಯಂತಿ ನಡೆಯಲಿದೆ. ಜಯಂತಿ ದಿನದಂದು ಬೆಳಗ್ಗೆ ಎಂಟು ಗಂಟೆಗೆ ನಗರದ ನಿಜಶರಣ ಅಂಬಿಗರ ವೃತ್ತದಲ್ಲಿ ಇರುವ ನಿಜಶರಣ ಅಂಬಿಗರ ಚೌಡಯ್ಯ ಪುತ್ಥಳಿಗೆ ಸೋಮವಾರಪೇಟೆ ಶ್ರೀಗಳು ಹಾಗೂ ಹಿರೇಮಠ ಮಹಾಸ್ವಾಮಿಗಳು ನೇತೃತ್ವದಲ್ಲಿ ನಿಜಶರಣ ಅಂಬಿಗರ ಪೂಜಾ ಕಾರ್ಯಕ್ರಮ ಜರುಗಲಿದೆ. ನಂತರ ನಿಜಶರಣ ಅಂಬಿಗರ ಚೌಡಯ್ಯ ಅವರ ಭಾವಚಿತ್ರ ಮೆರವಣಿಗೆ ನಗರದ ನೇತಾಜಿ ನಗರ ಏಕ್ ಮಿನಾರ್ ರಸ್ತೆ ಮೂಲಕ ರಂಗಮಂದಿರಕ್ಕೆ ಬಂದು ತಲುಪಲಿದೆ. ನಂತರ ವೇದಿಕೆ ಕಾರ್ಯಕ್ರಮ ನಡೆಯಲಿದೆ ಎಂದರು.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ಒಂಬೈನೂರ ಆರು ವರ್ಷದ ಜಯಂತಿಯನ್ನು ಸರ್ಕಾರದ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ನಗರಸಭೆ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ನಡೀತಾ ನಡೀತಾ ಇದ್ದು, ಆ ಒಂದು ಕಾರ್ಯಕ್ರಮ ಬೆಳಿಗ್ಗೆ ಎಂಟು ಗಂಟೆಗೆ ನಿಜಶರಣ ಅಂಬಿಗರ ಚೌಡಯ್ಯ ವೃತ್ತದಲ್ಲಿ ಬೆಳಿಗ್ಗೆ ಎಂಟು ಗಂಟೆಗೆ ಸೋಮವಾರಪೇಟೆ ಹಿರೇಮಠ ಅಪ್ಪ ಅವರು ಮತ್ತು ಕಿಲೇರ್ ಮಠ ಅಪ್ಪ ಅವರು ಶ್ರೀಗಳು ಬಂದು ಪೂಜೆ ನೆರವೇರಿಸ್ತಾರೆ. ಅದಾದ ನಂತರ ವಿವಿಧ ಧರ್ಮದ, ವಿವಿಧ ಸಮುದಾಯದ ಎಲ್ಲ ಮುಖಂಡರು ಬರ್ತಾರೆ, ಸಚಿವರು ಬರ್ತಾರೆ, ಶಾಸಕರು ಮತ್ತು ಜಿಲ್ಲಾಡಳಿತೆಯ ಎಲ್ಲ ಅಧಿಕಾರಿಗಳು ಬರ್ತಾರೆ. ಆ ಒಂದು ಕಾರ್ಯಕ್ರಮ ಜೊತೆ ಈ ವರ್ಷ ನಿಜಶರಣ ಅಂಬಿಗರ ಚೌಡಯ್ಯವರ ಮೂರ್ತಿ ವಿಶೇಷವಾದಂಥ ರೀತಿಯಲ್ಲಿ ಒಂದು ಶಿಲಾ ಮಂಟಪ ಸಿದ್ಧ ಆಗಿದೆ.
ಆ ಶಿಲಾ ಮಂಟಪ ಸರ್ಕಾರದ ಅನುದಾನ ನಮ್ಮ ಹಿರಿಯ ಸಚಿವರಾದಂಥ ಎನ್ ಎಸ್ ಬೋಸರಾಜ್ ಸಾಹೇಬ್ರವರ ಒಂದು ಐದು ಲಕ್ಷದಿಂದ, ಜೊತೆಗೆ ನಮ್ಮ ಸಮುದಾಯದವರು ಒಂದು ಎಂಟು ಲಕ್ಷ ರೂಪಾಯಿ ಖರ್ಚು ಮಾಡಿ ಇಪ್ಪತ್ತೇಳು ಅಡಿ ಉದ್ದ, ಅಗಲ ಹದಿನೈದು, ಅದಕ್ಕೆ ಹೋದ್ರೆ ಇತ್ತು ಅದು ಶಿಲಾಮಂಟಪ. ಅದು ಕೂಡ ನಾವು ಸಾಂಕೇತಿಕವಾಗಿ ಪೂಜೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಭಾಗಕ್ಕೆ ಜಿಲ್ಲಾ ಉತ್ಸವ ಹಿನ್ನೆಲೆಯಲ್ಲಿ ಬಂದಾಗ ವಿವಿಧ ಕಾಮಗಾರಿಗಳು ಅಭಿವೃದ್ಧಿ ಮತ್ತೆ ಉದ್ಘಾಟನೆ ಸಂದರ್ಭದಲ್ಲಿ ಈ ಶಿಲಾಮಂಟಪ ಕೂಡ.
ಸಿರವಾರ ತಾಲೂಕಿನ ಹತ್ತನೂರು ಗ್ರಾಮದ ಜನತಾ ಕಾಲೋನಿಯಲ್ಲಿ ಸರ್ಕಾರಿ ಶಾಲೆಗೆ ಭೂ ದೇಣಿಗೆ ನೀಡಿದ ನಿವೇಶನ ಅತಿಕ್ರಮಣ ಮಾಡಿ ಶಾಲೆಯ ಕಾಂಪೌಂಡ್ ನಿರ್ಮಾಣಕ್ಕೆ ಅಡ್ಡಿಪಡಿಸುತ್ತಿರುವ ಮಕ್ಕಳ ರಕ್ಷಣಾಧಿಕಾರಿ ಹನುಮೇಶ್ ಅವರ ಮೇಲೆ ನಿರ್ಲಕ್ಷ್ಯ ವಹಿಸದೆ ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ದರೆ ಹೋರಾಟ ನಡೆಸಲಾಗುವುದು ಎಂದು ಗ್ರಾಮಸ್ಥರಾದ ಮಹಾಂತೇಶ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಸಿರವಾರ ತಾಲೂಕಿನ ಬಿಒ ಚಂದ್ರಶೇಖರ್ ಅವರು ಸರ್ಕಾರಿ ಶಾಲೆಗೆ ಭೂ ದೇಣಿಗೆ ನೀಡಿದ್ದು, ಆದರೆ ಅವರ ಸಂಬಂಧಿಕರಾದ ಹನುಮೇಶ ಮತ್ತು ಇವರ ಕುಟುಂಬಸ್ಥರು ಯಾವುದೇ ದಾಖಲೆಗಳು ಇಲ್ಲದೆ ನಿವೇಶನ ನಮ್ಮದು ಎಂದು ವಿನಾಕಾರಣ ಕಾಂಪೌಂಡ್ ನಿರ್ಮಾಣಕ್ಕೆ ಅಡ್ಡಿಪಡಿಸುತ್ತಿದ್ದಾರೆ ಎಂದು ಆರೋಪಿಸಿದರು.
ತಂದೆ ಭೀಮ ಭೀಮಶಪ್ಪ, ಬಸಮ್ಮ ಗಂಡ ಬಸಪ್ಪ, ಬಸವರಾಜ್ ತಂದೆ ಮಲ್ಲಪ್ಪ. ನೂರು ಇಂಟು ನೂರು ಜಾಗ ಕೊಟ್ಟದ್ದು ಗ್ರಾಮ ಪಂಚಾಯತಿಯಲ್ಲಿ ಈ ಸತ್ತಾಗಿದೆ ಸರ್. ಈ ಸತ್ತಾಗಿದ್ದ ಏನಂತಂದ್ರೆ ಅದು ನೆರೆಗದಾಗ ಗ್ರಾಮ ಪಂಚಾಯತಿಯಲ್ಲಿ ಕಂಪೌಂಡ್ ಇಟ್ಟರು ಸ್ಕೂಲಿಗೆ. ಕಂಪೌಂಡ್ ಇಟ್ಟರುಗಳಿಗೆ ಆ ಕಂಪೌಂಡ್ ಅರ್ಧ ಕಟ್ಟಿದ್ದಾರೆ ಸರ್ ನೆರೆಗೆ. ಇಲ್ಲಿ ಮಕ್ಕಳ ರಕ್ಷಣೆ ಅಧಿಕಾರಿಯಾಗಿ ಕೇಸಿ ಕೆಲಸ ಕಾರ್ಯನಿರ್ವಹಿಸಿರುವಂತ ಅನ್ವೇಷ್ ಅವರು, ಅವರು ಅವ್ರ ಕುಟುಂಬ, ಅವ್ರ ತಂಗಿ ಮತ್ತು ಉಪಾಧ್ಯಕ್ಷರಾದ ಗ್ರಾಮ ಪಂಚಾಯತಿಯಲ್ಲಿ. ಇದು ಸಲುವಾಗಿ ಅವ್ರು ಏನಂತಾರೆ, ಇವಾಗ ಅಲ್ಲಿ ಕಟ್ಟಕ್ಕೆ ಬಿಡವಲ್ರು ಸರ್, ನಮ್ಮದೇ ಸ್ಥಳ ಅಂತಾರೆ. ದಾಖಲಾತಿ ತಗೊಂಬಂದ್ರೆ ತರವಲ್ರು. ಇದು ಗ್ರಾಮ ಪಂಚಾಯತಿಯಲ್ಲೆಲ್ಲ ಈ ಸತ್ತಾಗಿದೆ, ಭೂದಾನಿಗಳು ಕೊಟ್ಟದ್ದಿದೆ.
ಅಲ್ಲ, ಭೂದಾನಿಗಳಿಗೆ ರಿಲೇಷನ್ ಆತ ರಮೇಶ್ ಅಂತ ಏನಪ್ಪ?
ಆ ರಿಲೇಷನ್ ಆತನ್ ಸರ್. ಅವ್ರಿಗೆ ಅಣ್ಣ ತಮ್ಮರ ಆತ. ಬಿ ಅವರು ಮಾವನೂರ್ದೇ ಈ ಸ್ಥಳ ಸರ್, ಮಾನ್ವಿ ಬಿ ಒ. ಹಾ, ಚಂದ್ರಶೇಖರ್ ಸರ್ ಅವರು ಬಾಮೈದ ಬರ್ಕೊಟ್ಟಾರ ಸರ್. ಅವರು ಸ್ಕೂಲ್ಗೆ ಅಂತೇಳಿ ದಾನ ಕೊಟ್ಟಾರ.
ಅವ್ರು ಕೊಟ್ಟ ಮೇಲೆ ಇವ್ರು ಅನ್ವೇಷ್ ಅವರು ನಿಂದ್ರಿಸ್ತಾರೆ. ನಾವೇನ್ ಮಾಡಿದ್ವಿ ಅಂದ್ರೆ ಬೆಂಗಳೂರನ್ನು ಹೋಗಿ ಕೊಟ್ಟು ಬಂದ್ವಿ ಸರ್. ಮಕ್ಕಳ ರಕ್ಷಣೆ ಅಧ್ಯಕ್ಷರಿಗೆ ಕೊಟ್ಟು ಬಂದ್ವಿ ಮತ್ತು ಮಹಿಳಾ ಮತ್ತು ಮಕ್ಕಳ ನಿರ್ದೇಶನಾಲಯ ಕೊಟ್ಟು ಬಂದ್ವಿ. ಆಮೇಲೆ ಶಿಕ್ಷಣ ಸಚಿವರಿಗೆ ಕುಮಾರ ಇವ್ರು ಯಾರೋ ಸರಿ ಮಧು ಬಂಗಾರಪ್ಪನವ್ರಿಗೆ ಕೊಟ್ಟು ಬಂದ್ವಿ. ಅಲ್ಲಾದ್ಮೇಲೆ ಇಲ್ಲಿ ಶಿಕ್ಷಣ ನಿರ್ದೇಶನಾಲಯ ಕೊಟ್ವಿ, ಡಿ ಸಿ ಕೊಟ್ವಿ, ಆ, ಇಲ್ಲಿ ಕೊಟ್ಟಿನಿ ಸರ್. ಮತ್ತೊಂದು ಸರ್ ಎಲ್ಲಿ ಮಕ್ಕಳ ರಕ್ಷಣಾ ಘಟಕ ರಾಯಚೂರು ಅವ್ರಿಗೆ ಕೊಟ್ಟಿವಿ ಸರ್. ಇವ್ರು ಯಾರು ಕ್ರಮ ತಗಂತಿಲ್ಲ. ದಿಶಾ ಕನ್ವೆನ್ಷನ್ ಗುತ್ತಿಗೆ ಆಧಾರ ಮೇಲೆ ಯಾರೋ ಅನ್ವೇಷ್ ಅವ್ರು ಕೆಲಸ ಮಾಡ್ತಾರೆ ಸರ್. ದಿಶಾ ಕನ್ಸರ್ನ್
ಏನಂತ ಹೇಳಿ?
ಅವ್ರ ಗುತ್ತಿಗೆ ಆಧಾರ ಮೇಲೆ ಮಕ್ಕಳ ಮಕ್ಕಳ
ಏನಂತ?
ಮಕ್ಕಳ ರಕ್ಷಣಾ ಅಧಿಕಾರಿ.
ರಕ್ಷಣಾ ಅಧಿಕಾರಿ ಅವ್ರಿಗೆ ಏನಂತಂದ್ರೆ ಇವರೇ ಒಬ್ಬ ಅಧಿಕಾರಿ ಹಾಕಿ ಅಲ್ಲಿ ಮಕ್ಕಳ ರಕ್ಷಣೆಗೆ ಅಡ್ಡುಪಡಿಸ್ತಾರ ಅಂತೇಳಿ ನಾವು ಅವ್ರ ಮೇಲೆ ಕ್ರಮ ಕ್ರಮ ತಗೊಳ್ರಿ ಅಂತೇಳಿ ಕೊಟ್ಟಿವಿ ಸರ್. ನಾವು ಕೊಟ್ಮೇಲೆ ಸರ್ ಮತ್ತೆ ಇವರು ನಾವು ಹೋಗಿ ಎರಡು ಮೂರು ಸರಿ ಭೇಟಿ ಮಾಡಿದಂಗೆಲ್ಲ ಇವ್ರು ಏನಂತಾರ, ಬಾ ನಾವು ನೋಟಿಸ್ ಕಳಿಸ್ತೀವಿ, ಅವ್ರಿಗೆ ನೋಟಿಸ್ ಕಳಿಸ್ತೀವಿ, ನೀವು ತಡಿಬೇಕು ಇನ್ನೊಂದ್ ಸ್ವಲ್ಪ ದಿವಸ ಅಂತಾರೆ ಸರ್. ನಾವು ಕೊಟ್ಟದ್ದು ಡಿಸೆಂಬರ್ ಎಂಟನೇ ತಾರೀಕು ಬೆಂಗಳೂರು ಕೊಟ್ಟಿವಿ ಸರ್. ಇಲ್ಲಿ ಆ, ಏಳನೇ ತಾರೀಕು ಕೊಟ್ಟಿವಿ ಸರ್. ಏಳು ಡಿಸೆಂಬರ್ ಇಪ್ಪತ್ತೆಂಟಕ್ಕ ಎಲ್ಲಿ ಡಿ ಸಿ ಅವ್ರಿಗೆ ಒಂದು ಕೊಟ್ಟಿವಿ, ಜಿಲ್ಲಾ ಪಂಚಾಯತ್ ಒಂದು ಕೊಟ್ಟಿವಿ ಸರ್. ಅವ್ರು ಎಲ್ಲಾರು ಇದು ಇದು ಪಂಚಾಯತ್ ಆಡಳಿತ ಮೇಲೆ ಕೊಟ್ಟರ. ಪಂಚಾಯತ್ ಆಡಳಿತನು ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ ಸರ್.
ಪಿಡಿಒ ಯಾರಿದ್ದಾರೆ?
Sir P D Mamata.
PDO PDO ಯಾರು? ಏನಂತಾರೆ ಮುಂದೆ?
ಅವರು ಇದೇ ಹೇಳ್ತಾರೆ ಸರ್, ನೋಟಿಸ್ ಕೊಡ್ತೀವಿ, ಅವರಿಂದ ಉತ್ತರ ತಗೊಂತೀವಿ
ಅವರಿಂದ ಉತ್ತರ ತಗೊಳ್ತೀವಿ, ಅವರಿಗೊಂದು ನಾವು ನೋಟಿಸ್ ಇಶ್ಯೂ ಮಾಡ್ತೀವಿ, ಅವರಿಂದ ನಾವು ಉತ್ತರ ತಗೊಳ್ತೀವಿ, ಆಧಾರದ ಮೇಲೆ ನಾವು ಅವ್ರ ಮೇಲೆ ಆಕ್ಷನ್ ತಗೊಳ್ತೀವಿ ಅಂತ ಹೇಳ್ತಾರೆ.
ತಗೊಂತೀವಿ ಕ್ರಮ ತಗೊಂತೀವಿ ಸರ್. ಅವರು ಯಾರು ಹೋಗಿ ಅನ್ವೇಷಣೆ ಯಾರು ಬೇಕಾಗಿಲ್ಲ ಸರ್. ಅವರು ಟೋಟಲ್ ಇದೆ ರಾಜಕೀಯ.